ಇನ್ನರ್ ವೀಲ್ ಕ್ಲಬ್ ಕುಷ್ಟಗಿ ವಿಶೇಷ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ 7 ವರ್ಷಗಳಿಂದ ಕುಷ್ಟಗಿ ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ನಿಷ್ಕಾಮ ಸೇವೆ ಸ್ಫೂರ್ತಿಯಿಂದ ಹತ್ತು ಹಲವಾರು ರಚನಾತ್ಮಕ, ವೈವಿಧ್ಯಮಯ, ಸಮಾಜಮುಖಿ ಕಾರ್ಯಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿರುವ ಇನ್ನರ್ ವೀಲ್ ಕ್ಲಬ್ನ ಅಂತಾರಾಷ್ಟ್ರೀಯ ಸಂಸ್ಥೆ ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ. ನಗರದ ವಿದ್ಯಾವಂತ ಗೃಹಿಣಿಯರು ಸಮಾನ ಮನಸ್ಕರ ಮಹಿಳಾ ತಂಡವನ್ನು ಕಟ್ಟಿಕೊಂಡು ತಮ್ಮ ಉಳಿತಾಯದ ಹಣವನ್ನು ಕ್ಲಬ್ಗೆ ಸೇರಿಸಿ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವಸ್ಥ ಸಮಾಜದ ಕನಸಿಗೆ ಸದಾ ಹೆಗಲಿಗೆ ಹೆಗಲಾಗಿ ತಮ್ಮ ಅಮೂಲ್ಯವಾದ ಸಮಯ, ತನುಮನ ಧನವನ್ನು ವಿನಿಯೋಗಿಸುವ ಮೂಲಕ ಸಮಾಜದ ಸೇವೆ ಮಾಡುತ್ತಿರುವುದು ಸಂತಸ ತಂದಿದೆ. ಪ್ರತಿ ವರ್ಷವೂ ಒಬ್ಬ ಅಧ್ಯಕ್ಷ, ಕಾರ್ಯದರ್ಶಿ ಮತ್ತು ಕಾರ್ಯಕಾರಿ ಸಮಿತಿ ಆಯ್ಕೆ ಮಾಡುವ ಮೂಲಕ ಹೊಸ ಯೋಜನಾ ವರದಿ, ವಿಶೇಷವಾದ ಕಾರ್ಯಕ್ರಮ ರೂಪಿಸಿ ಜನಮನ ತಲುಪಿಸುವ ಹೊಣೆಗಾರಿಕೆ ಹೊತ್ತುಕೊಂಡು ಬರುತ್ತಿದ್ದಾರೆ. ಅದರಲ್ಲಿ ಶ್ರೀಮತಿ ಪ್ರಭಾವತಿ ಬಂಗಾರ್ ಶೆಟ್ಟರ್, ಡಾಕ್ಟರ್ ಪಾರ್ವತಿ ಪಳೋಟಿ, ಶಾರದಾ ಶೆಟ್ಟರ್, ಸುಮಾ ಬ್ಯಾಳಿ, ದೇಸಾಯಿ ಗೋಗಿ ಇನ್ನಿತರರು ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದು ಜನರ ಮನದಲ್ಲಿ ಹಸಿರಾಗಿದೆ. 75ಕ್ಕೂ ಹೆಚ್ಚಿನ ಸಹೋದರಿಯರ ಈ ತಂಡ ನಿಜವಾಗಿಯೂ ಪ್ರಾಮಾಣಿಕ ಸೇವೆ ಮಾಡುತ್ತಿರುವುದು ಹೆಮ್ಮೆಯ ವಿಚಾರ ಎನಿಸುತ್ತಿದೆ. 7 ವರ್ಷಗಳಲ್ಲಿ 7 ಜನ ಅಧ್ಯಕ್ಷರು ಹೊಸ ಹೊಸ ಕಾರ್ಯಕ್ರಮ ಮಾಡಿ ಸೈ ಎನಿಸಿಕೊಂಡಿದ್ದಾರೆ. ಡಾಕ್ಟರ್ ಪಾರ್ವತಿ ಅವರು ಇನ್ಸ್ಟಾಲೇಷನ್ ಅಧಿಕಾರಿಯಾಗಿ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ನಗರದ ವಿವಿಧ ಕನ್ನಡ ಪರ ಸಂಘಟನೆಗಳ ಗೆಳೆಯರು, ಸಾರ್ವಜನಿಕರು, ಶಾಲಾ ಶಿಕ್ಷಣ ಮತ್ತು ಸುರಕ್ಷತಾ ಇಲಾಖೆ, ಪೊಲೀಸ್ ಇಲಾಖೆ, ವಿವಿಧ ಇಲಾಖೆಗಳ ಗಮನ ಸೆಳೆಯುತ್ತಲಿದೆ. 2025-26ನೇ ಸಾಲಿನ ಹೊಸ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಇಂದು ನಡೆದಿದ್ದು, ಅವರೆಲ್ಲರಿಗೂ ಅಭಿನಂದನೆಗಳು.
ಪ್ರತಿ ಅಂತ್ಯದಲ್ಲೂ ಹೊಸ ಆರಂಭದ ಬೀಜ ಅಡಗಿರುತ್ತೆ ಅಂತಾರೆ. ಈ ವರ್ಷವೂ ಸಹ ಪ್ರತಿ ವರ್ಷದಂತೆ ನೀವು ಸಹ ಒಳ್ಳೆಯ ಸಮಾಜಮುಖಿ ಕಾರ್ಯಗಳನ್ನ ಮಾಡಿ IWCಯನ್ನ ಇನ್ನಷ್ಟು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗಬೇಕಂತ ನಾವೆಲ್ಲ ಆಶಿಸ್ತೇವೆ.